Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಹೇಮಂತ ಬಿ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಚಿರಂಜೀವಿ ಸರ್ಜಾ ಯುವ ಸಾಮ್ರಾಟ್ ಇವರು ನಮ್ಮನ್ನೆಲ್ಲ ಭೇಟಿಯಾಗಲಿ ಆಲ್ರೆಡಿ ಕೆಲವು ತಿಂಗಳಗಳೇ ಕಳೆದೋಗಿದೆ. ಇವರನ್ನ ಬರೀ ಅವ್ರ ಕುಟುಂಬದವರಾಗಿರಲಿ ಅಥವಾ ಅವರ ನಮ್ಮ ಚಿತ್ರರಂಗದವರಾಗಿರಲಿ ಇವ್ರು ಮಾತ್ರ ಮಿಸ್ ಮಾಡ್ಕೊಳ್ತಿಲ್ಲ, ಇಡೀ ಕರ್ನಾಟಕದ ಜನತೆ ಇವರನ್ನ ಮಿಸ್ ಮಾಡ್ಕೊಳ್ತಿದೆ. ಅಂದಾಗೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ನೋವನ್ನ ಮರೆಸ್ಬೇಕು ಅಂತಾನೆ ಜೂನಿಯರ್ Chiru Sarja ಅವರು ಹುಟ್ಟಿ ಬರ್ತಾರೆ ಅಂತ ಹೇಳಲಾಗ್ತದೆ. ಆಲ್ರೆಡಿ ಸಾಕಷ್ಟು ಕಡೆ ಫೇಕ್ ನ್ಯೂಸ್ಗಳೆಲ್ಲ ಹರಿದಾಡ್ತದೆ. ಆಲ್ರೆಡಿ MeghanaRaj ಅವರಿಗೆ ಡೆಲಿವರಿ ಆಗಿದೆ, ಆಲ್ರೆಡಿ ಅವಳಿ ಜೋಳಿ ಮಕ್ಕಳಾಗಿದೆ ಅಂತ ಎಲ್ಲ ಸಾಕಷ್ಟು ರೀತಿಯಲ್ಲಿ ನ್ಯೂಸ್ ಓಡಾಡ್ತಿದೆ. ಅದೆಲ್ಲ ಆ್ಯಕ್ಚುಲಿ ಏನೂ ಆಗಿಲ್ಲ, ಯಾಕೆಂದ್ರೆ ಈಗ ತಾನೇ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಏನು ಧ್ರುವ ಸರ್ಜಾ ಅವರು ಕೂಡ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಅದು ಆಸ್ಪತ್ರೆ ಯಾವುದು ಅಂತ ಹೇಳಿದ್ರೆ ಜಯನಗರದ ಅಕ್ಷ ಹಾಸ್ಪಿಟಲ್ ಅಲ್ಲಿಗೆ ಧ್ರುವ ಸರ್ಜಾ ಅವರು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಆಲ್ರೆಡಿ ಈ ತರ ಎಲ್ಲ ಅಂದ್ರೆ ಎರಡೂ ಕುಟುಂಬದವರು ಕೂಡ ತುಂಬಾ ಸುರಕ್ಷಿತವಾಗಿ MeghanaRaj ಅವರನ್ನ ನೋಡ್ಕೊಳ್ತಿದ್ದಾರೆ. ಆಗಾಗ ಆಸ್ಪತ್ರೆಗೂ ಕೂಡ ವಿಸಿಟ್ ಕೊಟ್ಟು ಬರ್ತಿದ್ದಾರೆ. ಇನ್ನೊಂದು ಮುಖ್ಯ ವಿಚಾರ ಏನು ಅಂತ ಹೇಳಿದ್ರೆ, ಅಲ್ಲಿನ ವೈದ್ಯರು ಕೂಡ ಆಗಾಗ ಹೋಗಿ ಒಂದು ಸ್ಕ್ಯಾನಿಂಗ್ ಅನ್ನ ಮಾಡಿ ಮತ್ತೆ ಮಗುವಿನ ಹಾರ್ಟ್ ಬೀಟ್ ಅನ್ನ ಚೆಕ್ ಮಾಡಿ ತುಂಬಾ ಸುರಕ್ಷಿತವಾಗಿ ಒಂದು ಮಗುವನ್ನ ಡೆಲಿವರಿ ಮಾಡುವ ಒಂದು ಕ್ಷಣಕ್ಕೋಸ್ಕರ ಎಲ್ಲರೂ ಕೂಡ ಕಾಯ್ತಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತು ಇನ್ನೊಂದು ವಿಚಾರ ಅಂತ ಏನು ಅಂತ ಹೇಳಿದ್ರೆ, ಇನ್ನೇನು 2-3 ದಿನದೊಳಗಡೆ ಆಗಬಹುದು ಅನ್ನೋ ಒಂದು ವಿಚಾರವೂ ಕೂಡ ಭಾರಿ ಮಟ್ಟದಲ್ಲಿ ದೊಡ್ಡ ಸುದ್ದಿ ಆಗ್ತಿದೆ ಅಂತಾನೆ ಹೇಳ್ಬೋದು. ಆದ್ರೆ ಅಧಿಕೃತವಾದ ಮಾಹಿತಿಯನ್ನ ಇನ್ನೂ ಆ ಒಂದು ಹಾಸ್ಪಿಟಲ್ನ ಒಂದು ವೈದ್ಯರಾಗಿರ್ಬೋದು ಅಥವಾ ಸರ್ಜಾ ಫ್ಯಾಮಿಲಿಯವರಾಗಿರ್ಬೋದು ಯಾರೂ ಕೂಡ ಕೊಟ್ಟಿಲ್ಲ. ಆದ್ರೆ ಈಗ ನೋಡ್ತಿರ್ತಕ್ಕಂಥ ಒಂದು ಚಲನವಲನಗಳನ್ನ ನೋಡಿದ್ರೆ ಆಲ್ಮೋಸ್ಟ್ ಆಗಬಹುದು. ಆಲ್ರೆಡಿ ಅಡ್ಮಿಟ್ ಆಗಿದ್ದಾರೆ, ಧ್ರುವ ಸರ್ಜಾ ಅವರು ಕೂಡ ಹೋಗಿ ಒಂದು ಭೇಟಿಯನ್ನ ಕೊಟ್ಟು ಬಂದಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ನಾವು ಅಂದುಕೊಂಡ ಕ್ಷಣ ಇನ್ನೇನು ಹತ್ರ ಬರ್ತಿದೆ ಅಂತಾನೆ ಅನ್ಕೋಬಹುದು. ಆದಷ್ಟು ಬೇಗ ತಾಯಿ ಮಗು ಇಬ್ಬರೂ ಕೂಡ ಸುರಕ್ಷಿತವಾಗಿ ಬರ್ಲಿ. ಜೊತೆಗೆ ಇನ್ನೊಂದು ವಿಚಾರವನ್ನ ನಾನು ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಚಿರಂಜೀವಿ ಸರ್ಜಾ ಅವರ ಶಿವಾರ್ಜುನ ಸಿನಿಮಾ ಆಲ್ರೆಡಿ ಥಿಯೇಟರ್ಗೆ ಬಂದಿದೆ. ಆದರೆ ಥಿಯೇಟರ್ಗಳಿಗೆ ಕೊರೋನಾ ಅಂತ ಹೇಳಿ ಜನಗಳು ಯಾವುದೇ ಕಾರಣಕ್ಕೂ ಹೋಗ್ತಿಲ್ಲ. ಬಟ್ ನಾನು ಕೇಳೋದೇನು ಅಂತ ಹೇಳಿದ್ರೆ, ನಿಮ್ಮ ಸುರಕ್ಷಿತವನ್ನ ನೀವು ನೋಡಿಕೊಂಡು ಒಂದು ಸೋಷಿಯಲ್ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಿ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರವನ್ನ ನೋಡಿ. ಏಕೆಂದ್ರೆ ಯಾವಾಗಲೂ ನಾವು ಚಿರಂಜೀವಿ ಸರ್ಜಾ ಅವರನ್ನ ಕಳ್ಕೊಂಡಿದೀವಿ, ಮತ್ತೆ ಚಿರಂಜೀವಿ ಸರ್ಜಾ ಅವರ ಒಂದು ಮುಖವನ್ನ ನೋಡುವ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಆ ಒಂದು ಏನು ಶಿವಾರ್ಜುನ ತಂಡದವರು ಅಂತಾನೆ ಹೇಳ್ಬೋದು. ಸೊ ಆದಷ್ಟು ದಯವಿಟ್ಟು ಎಲ್ಲರೂ ಕೂಡ ಒಂದು ಶಿವಾರ್ಜುನ ಸಿನಿಮಾವನ್ನ ನೋಡಿ ಮತ್ತೆ ಚಿರೂರವರನ್ನ ಕಣ್ತುಂಬಿಸ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತೆ ನಾನು ಇನ್ನೊಂದು ವಿಚಾರವನ್ನ ಹೇಳಬೇಕು ಅಂತ ಹೇಳಿದ್ರೆ, ಈಗೇನು MeghanaRaj ಅವರ ಒಂದು ವಿಚಾರವಾಗಿ ಸಾಕಷ್ಟು ಕೂಡ ಫೇಕ್ ನ್ಯೂಸ್ಗಳೆಲ್ಲ ಹರಿದಾಡ್ತಿದೆ. ಒಂದು ಅವಳಿ ಜೋಳಿ ಮಕ್ಕಳು ಅದು ಇದು ಅಂತ ಹೇಳಿ ಅದೆಲ್ಲ ದಯವಿಟ್ಟು ಯಾರು ನಂಬಕ್ ಹೋಗ್ಬಿಡಿ. ಯಾಕೆಂದ್ರೆ ಇನ್ನೂ ಕೂಡ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ಒಂದು ಸುರಕ್ಷಿತವಾಗಿ ಟ್ರೀಟ್ಮೆಂಟ್ ಅನ್ನ ತಗೊಳ್ತಿದ್ದಾರೆ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ಆದಷ್ಟು ಇಂತಹ ಒಂದು ಫೇಕ್ ನ್ಯೂಸ್ಗಳನ್ನ ಒಂದು ನಾವುಗಳ ಒಂದು ಏನು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ನಿಮ್ಗೆಲ್ಲ ಹಂಚ್ತಿರ್ತೀವಿ, ಅದನ್ನೆಲ್ಲ ದಯವಿಟ್ಟು ಒಂದು ಫೇಕ್ ನ್ಯೂಸ್ಗಳನ್ನ ಹರಿಬಿಡ್ಬೇಡಿ. ಎಲ್ಲ ಯಾವತ್ತೂ ಕೂಡ ಇದ್ದಿದ್ದಂಗೆ ಹೇಳಬೇಕು. ಯಾಕೆಂದ್ರೆ ನೀವು ನಂಬಿ ನಮ್ಮನ್ನ ನೋಡ್ತಾ ಇರ್ತೀರಾ ಒಂದು ಕಾರ್ಯಕ್ರಮವನ್ನ, ಆ ಒಂದು ಸಮಯದಲ್ಲಿ ನಾವೇನು ಹೇಳ್ತೀವೋ ಅದನ್ನೇ ನೀವು ಖುಷಿಯಾಗಿ ತಗೊಳ್ತಕ್ಕಂಥದ್ದು. ನಾವೇ ಇಲ್ಲಿ ಫೇಕ್ ನ್ಯೂಸ್ಗಳನ್ನ ಹೇಳಿದ್ರೆ ನೀವು ಕೂಡ ಬೈಕೊಳ್ತೀರಾ, ಇದನ್ನೇ ಹೇಳಕ್ಕೆ ಇವನೇ ಆಗ್ಬೇಕಾಗಿತ್ತಾ ಅಂತ ಹೇಳಿ. ಸೊ ಆದಷ್ಟು ನಮ್ಮ ಸೋಷಿಯಲ್ ಮೀಡಿಯಾದವರು ಅಷ್ಟೇ ಯಾವಾಗಲೂ ಕೂಡ ಒಂದು ಒಳ್ಳೆ ಮೆಸೇಜ್ ಇರುವಂತಹ ಒಂದು ಕಾರ್ಯಕ್ರಮಗಳನ್ನ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಿದ್ದೀನಿ. ನಾನು ಮತ್ತಷ್ಟು ಮುಂದಿನ ಒಂದು ವಿಡಿಯೋಗಳೊಂದಿಗೆ ಮತ್ತಷ್ಟು ಹೊಸ ಹೊಸ ಇಂಟ್ರೆಸ್ಟಿಂಗ್ ನ್ಯೂಸ್ಗಳೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನಮ್ಮ TV Kannada channel ಅಂತ ಹೇಳ್ತಾ ನಾನು ನಿಮ್ಮ ಹೇಮಂತ ಬಿ. Good bye.